ಪ್ರೀತಿಯ ಸಹೋದರ ಸಹೋದರಿಯರೇ, ಕ್ರಿಸ್ಮಸ್ ನಮ್ಮ ಜೀವನದಲ್ಲಿ ಒಂದು ಅತಿ ದೊಡ್ಡ ಹಬ್ಬ. ದೇವರು ಭೂಮಿಯ ಮೇಲೆ ಬಂದು ಇಳಿದಿದ್ದಾರೆ ಎರಡು ಸಾವಿರದ ಇಪ್ಪತ್ನಾಲ್ಕು ವರ್ಷಗಳ ಹಿಂದೆ ಹಾಗೂ ನಮ್ಮ ಜೀವನದಲ್ಲಿ ಪ್ರವೇಶಿಸಿದ್ದಾರೆ. ದೇವರು ಈ ಪ್ರಪಂಚವನ್ನು ಇಷ್ಟು ಪ್ರೀತಿಸಿದರೋ ತಮ್ಮ ಒಬ್ಬನೇ ಪುತ್ರವನ್ ಪುತ್ರನನ್ನು ನಮಗೆ ಧಾರೆ ಎರೆದು ಕೊಟ್ಟಿದ್ದಾರೆ. ಯೇಸು ಕ್ರಿಸ್ತರು ದೇವಪುತ್ರರು ನಮ್ಮೊಡನೆ ಇದ್ದು ನಮ್ಮ ಜೀವನದ ಸಂತೋಷವನ್ನು ಅಧಿಕಗೊಳಿಸಿದ್ದಾರೆ. ನಮ್ಮಲ್ಲಿ ಹೊಸ ಭರವಸೆಯನ್ನು ಮೂಡಿದ್ದಾರೆ. ನಮ್ಮಲ್ಲಿ ಶಾಂತಿ ನೆಲೆಸಲು ತಮ್ಮ ಕೃಪಾವರಗಳನ್ನು ಕೊಡ್ತಾ ಇದ್ದಾರೆ. ಕ್ರಿಸ್ಮಸ್ ಹಬ್ಬ ಶಾಂತಿಯ ಹಬ್ಬ, ಪ್ರೀತಿಯ ಹಬ್ಬ, ಒಬ್ಬರನ್ನೊಬ್ಬರು ಸ್ಪಂದಿಸುವ ಹಾಗೂ ಸಂಧಿಸುವ ಹಬ್ಬ. ನಾವು ಕಾಣಿಕೆಗಳನ್ನು ಕೊಟ್ಟು, ಉಡುಗೊರೆಗಳನ್ನು ಕೊಟ್ಟು, ಒಬ್ಬರನ್ನೊಬ್ಬರು ಭೇಟಿಯಾಗಿ, ಪ್ರತ್ಯೇಕವಾಗಿ ನೆರೆಹೊರೆಯವರು ಹೋಗಿ ತಮ್ಮಲ್ಲಿದ್ದ ಸಿಹಿ ತಿಂಡಿಗಳನ್ನು ಹಂಚಿ ಬಾಂಧವ್ಯವನ್ನು ಬೆಳೆಸುವ ಹಬ್ಬ. ಇಂಥ ಉತ್ತಮ ಬಾಂಧ್ಯ ಬಾಂಧವ್ಯ ಬೆಳೆಸುವ ಹಬ್ಬವು ನಿಮ್ಮಲ್ಲಿ ಹೊಸತನವನ್ನು ತರಲಿ, ತಾಜಾತನವನ್ನು ತರಲಿ ಹಾಗೂ ನಿಮ್ಮ ಜೀವನ ಸುಗಮವಾಗಲಿ, ಶಾಂತಿಯ ಜೀವನವಾಗಲಿ ಎಂದು ನಾನು ಹಾರೈಸ್ತೇನೆ ಹಾಗೂ ಭಗವಂತನಲ್ಲಿ ಬೇಡ್ತೇನೆ. Happy Christmas and happy New Year.